ಕಳೆದ 68 ವರ್ಷಗಳಿಂದ 14ರಿಂದ 28 ಕೋಟಿ ಹಣವನ್ನು FD ಇಟ್ಟಿದ್ರು ಕಾಲೇಜಿನ ಅಭಿವೃದ್ಧಿಗೆ. ಆದ್ರೆ ನೂತನ ಆಡಳಿತ ಮಂಡಳಿ ಬಂದ 6 ತಿಂಗಳಲ್ಲಿ FD ಇಟ್ಟಿರೋ ಹಣ 46ರಿಂದ 56 ಕೋಟಿ. 50ಕ್ಕೂ ಹೆಚ್ಚು ಹುದ್ದೆಗಳನ್ನು ನೇಮಕಾತಿ ಮಾಡಿಕೊಳ್ಳಲಾಗಿದೆ. 15ಕ್ಕೂ ಹೆಚ್ಚು ಹುದ್ದೆಗಳಿಗೆ 2 ವರ್ಷದ ಹಿಂದೆ ಈ ಹಿಂದಿನ ಆಡಳಿತ ಮಂಡಳಿಯೇ ಹುದ್ದೆಗಳನ್ನ ಭರ್ತಿ ಮಾಡಿಕೊಳ್ತಕ್ಕಂಥ ನಿಟ್ಟಿನಲ್ಲಿ ಪೇಪರ್ ನೋಟಿಫಿಕೇಶನ್ ಹೊರಡಿಸಿತ್ತು. ಇದೇ ಆರೋಪ ಮಾಡ್ತಾ ಇರ್ತಕ್ಕಂಥ ಗುರುದೇವ್ ಅವರ ಪುತ್ರ ಅರ್ಜುನ್ ಗುರುದೇವ್ ಆ ಕಮಿಟಿಯ ಮುಖ್ಯಸ್ಥರು ಅವರಿರ್ತಾರೆ. ಆದ್ರೆ ತಮ್ಮ ಪುತ್ರನೇ ಆಯ್ಕೆ ಮಾಡಿದ ಅಭ್ಯರ್ಥಿಗಳೇ ಅಕ್ರಮವಾಗಿ ಆಯ್ಕೆ ಆಗಿರ್ತಕ್ಕಂಥದ್ದು ಅನ್ನೋದು ಗುರುದೇವ್ ಅವರ ಆರೋಪ. ಈಗ ಕಾಲೇಜಿನ ಫೆಸ್ಟಿಗೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿಬಿಟ್ಟಿದ್ದಾರೆ. ಈ 3 ದಿನಗಳ ಕಾರ್ಯಕ್ರಮಕ್ಕೆ ಖರ್ಚಾಗಿದ್ದು 3,80,000 ರೂಪಾಯಿ. ಈ ಹಿಂದೆ ಇದ್ದಂತ ಆಡಳಿತ ಮಂಡಳಿ ಇದೇ ಫೆಸ್ಟ್ ಅನ್ನ ಒಂದು ದಿವಸ ನಡೆಯುತ್ತೆ. ಆ ಒಂದು ದಿವಸದ ಕಾರ್ಯಕ್ರಮಕ್ಕೆ ಅವರು ಖರ್ಚು ಮಾಡಿದ್ದು 14,50,000 ರೂಪಾಯಿ. ಈಗ ಏನ್ ಆರೋಪ ಮಾಡ್ತಾ ಇದ್ದಾರೆ ಗುರುದೇವ್ ಅವರು, ಇವರು AVK ಕಾಲೇಜಿನ ಉಪಾಧ್ಯಕ್ಷರಾಗಿದ್ರು. ಆ ಸಂದರ್ಭದಲ್ಲಿ AVK ಕಾಲೇಜಿನ ಕಟ್ಟಡಗಳಿಗೆ ತ್ಯಾಪೆ ಹಾಕೋದಕ್ಕೆ ಖರ್ಚು ಮಾಡಿದ್ದು 4.5 ಕೋಟಿ ಕಾಲೇಜಿನ ಹಣವನ್ನ ಖರ್ಚು ಮಾಡಿದ್ದಾರೆ. ಸುಮಾರು 50ರಿಂದ 60 ವರ್ಷದಿಂದ ಆಗದೆ ಇರತಕ್ಕಂಥ ಅಭಿವೃದ್ಧಿ ಕಾರ್ಯಗಳು ಕೇವಲ 6 ತಿಂಗಳಲ್ಲಿ ಆಗಿಬಿಟ್ರೆ ಏನಾಗಬೇಕು, ಹೆಂಗೆ ಸಹಿಸಬೇಕು? ಈ ಕಾರಣಕ್ಕೆ ನೂತನ ಆಡಳಿತ ಮಂಡಳಿಯ ವೇಗಕ್ಕೆ ಬ್ರೇಕ್ ಹಾಕಬೇಕು ಅಂತ ನಿರ್ಧಾರ ಮಾಡಿದ್ರು. ನೀವು ನೋಡ್ತಾ ಇದ್ರ VVC news, ನಾನು ಸ್ವಾಗತ್. ಹಾಸನದ ಪ್ರತಿಷ್ಠಿತ ಕಾಲೇಜುಗಳಲ್ಲಿ ಒಂದಾದಂತಹ ಮಲೆನಾಡು ತಾಂತ್ರಿಕ ಶಿಕ್ಷಣ ಸಂಸ್ಥೆ ಕಳೆದ ಒಂದು 15 ದಿವಸಗಳಿಂದ ಬಹಳಷ್ಟು ಸದ್ದಲ್ಲಿದ್ದೆ ಸುದ್ದಿ ಆಗ್ತಾ ಇದೆ. ಕಾರಣ ಏನು ಅಂತ ಅಂದ್ರೆ, ಕಳೆದ 6-7 ತಿಂಗಳ ಹಿಂದೆ ನಡೆದಂತಹ ಚುನಾವಣೆಯಲ್ಲಿ ಈ ಹಿಂದಿನಿಂದಲೂ ನಡೆದುಕೊಂಡು ಬಂದಂತಹ, ಈ ಹಿಂದಿನಿಂದಲೂ ಸಾಂಪ್ರದಾಯಿಕವಾಗಿ ಒಂದೇ ಕುಟುಂಬ ಒಂದೇ ಸಮುದಾಯದ ಅಡಿಯಲ್ಲಿ ಇದ್ದಂತಹ ಕಾಲೇಜು ಆಡಳಿತ ಮಂಡಳಿಯನ್ನ ಕಳೆದ 6-7 ತಿಂಗಳ ಹಿಂದೆ ನಡೆದಂತಹ ಚುನಾವಣೆಯಲ್ಲಿ RT ದೇವೇಗೌಡರು ಅಧ್ಯಕ್ಷರಾಗಿ, ಜಗದೀಶ್ ಚೌಡಳ್ಳಿ ಅವರು ಕಾರ್ಯದರ್ಶಿ ಆಗುವ ಮೂಲಕ ಒಂದು ಈ ಹಿಂದೆಲೂ ನಡ್ಕೊ ಬಂತಾ ಇದ್ದಂತಹ ಸಂಪ್ರದಾಯಕ್ಕೆ ಬ್ರೇಕ್ ಹಾಕಿ ಹೊಸ ಆಡಳಿತ ಮಂಡಳಿ ಅಧಿಕಾರಕ್ಕೆ ಬಂತು. ನೋಡು ನೋಡ್ತಿದ್ದಂತೆ ಹೊಸ ಆಡಳಿತ ಮಂಡಳಿ ಜನ ನಿಬ್ಬೆರಗಾಗುವಂತೆ ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ತಾ ಕಾಲೇಜನ್ನ ಅಭಿವೃದ್ಧಿ ಪಡಿಸ್ತಾ ಸಾಕ್ತು. ಆದ್ರೆ ಇದನ್ನ ಎಲ್ಲೋ ಒಂದು ಕಡೆ ಸಹಿಸಲಾಗದ ಈ ಹಿಂದಿನ ಆಡಳಿತ ಮಂಡಳಿ ನೂತನ ಆಡಳಿತ ಮಂಡಳಿಯನ್ನ ಹೆಂಗಾದ್ರೂ ಮಾಡಿ ಕೆಳಗಿಳಿಸಿಬಿಡಬೇಕು ಅಂತಕ್ಕಂಥ ಪಣವನ್ನ ತೊಟ್ರು. ಯಾಕೆ ಅಂತ ಅಂದ್ರೆ, ಈ ಹಿಂದೆ ಸುಮಾರು 50ರಿಂದ 60 ವರ್ಷದಿಂದ ಆಗದೆ ಇರತಕ್ಕಂಥ ಅಭಿವೃದ್ಧಿ ಕಾರ್ಯಗಳು ಕೇವಲ 6 ತಿಂಗಳಲ್ಲಿ ಆಗಿಬಿಟ್ರೆ ಏನಾಗಬೇಕು, ಹೆಂಗೆ ಸಹಿಸಬೇಕು? ಈ ಕಾರಣಕ್ಕೆ ನೂತನ ಆಡಳಿತ ಮಂಡಳಿಯ ವೇಗಕ್ಕೆ ಬ್ರೇಕ್ ಹಾಕಬೇಕು ಅಂತ ನಿರ್ಧಾರ ಮಾಡಿದ್ರು. ಹಂಗಾರೆ 60 ವರ್ಷದಿಂದ ಆಗದೆ ಇರೋದು 6 ತಿಂಗಳಲ್ಲಿ ಏನಾಗ್ಬಿಡ್ತು ಅಂದ್ರೆ, ಒಂದು ಚಿಕ್ಕ ಎಕ್ಸಾಂಪಲ್ ಕೊಟ್ಟು ನಾನು ಮುಂದೆ ಒಂದೊಂದೇ ಒಂದೊಂದೇ ಎಕ್ಸಾಂಪಲ್ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಕಳೆದ 68 ವರ್ಷಗಳಿಂದ ಕಾಲೇಜು ಇಷ್ಟೆಲ್ಲ ಅಭಿವೃದ್ಧಿ ಆಗಿದೆ, ಇಷ್ಟೆಲ್ಲ ಮುನ್ನಡೆದಿದೆ, ಇಷ್ಟೆಲ್ಲ ಉತ್ತಮ ಆಡಳಿತ ನಡೆಸಿದ್ದಾರೆ ಅಂತ ಹೇಳಲಾಗ್ತಾ ಇರ್ತಕ್ಕಂಥ ಕಾಲೇಜಿಗೆ 68 ವರ್ಷಗಳಿಂದ ಕಾಲೇಜಿನ ಅಭಿವೃದ್ಧಿಗೆ FD ಇಟ್ಟಿದ್ದ ಹಣ 14ರಿಂದ 28 ಕೋಟಿ. ಆದ್ರೆ ಕಳೆದ 6 ತಿಂಗಳಲ್ಲಿ ನೂತನ ಆಡಳಿತ ಮಂಡಳಿ ಅಧಿಕಾರಕ್ಕೆ ಬಂದ ನಂತರ ಇಟ್ಟಿರ್ತಕ್ಕಂಥ FD ಹಣ ಶಾಕಿಂಗ್ ಫಿಗರ್ 46ರಿಂದ 56 ಕೋಟಿ. 46ರಿಂದ 56 ಕೋಟಿ. I repeat, ಕಳೆದ 68 ವರ್ಷಗಳಿಂದ 14ರಿಂದ 28 ಕೋಟಿ ಹಣವನ್ನು FD ಇಟ್ಟಿದ್ರು ಕಾಲೇಜಿನ ಅಭಿವೃದ್ಧಿಗೆ. ಆದರೆ ನೂತನ ಆಡಳಿತ ಮಂಡಳಿ ಬಂದ 6 ತಿಂಗಳಲ್ಲಿ FD ಇಟ್ಟಿರೋ ಹಣ 46ರಿಂದ 56 ಕೋಟಿ. ಕಾಲೇಜಿಗೆ ಬಂದಂತ ಹಣ ಕಾಲೇಜಿನ ಅಭಿವೃದ್ಧಿಗೆ ಸೀಮಿತ ಆಗಬೇಕು, ಬೇರೆಲ್ಲೂ ಕೂಡ ಲೂಪ್ ಹೋಲ್ಸ್ಗಳಲ್ಲಿ ಅದು ಪೋಲಾಗಿ ಹೋಗಬಾರ್ದು ಅಂತ ನಿಂತರು. ಇದೇ ಇಲ್ಲ ಒಂದು ಕಡೆ ನೂತನ ಆಡಳಿತ ಮಂಡಳಿಗೆ ಮುಳುವಾಗಿ ಹೋಯ್ತಾ? ಎಸ್, ಹಾಗಿದ್ರೆ ಏನು ಮಲೆನಾಡು ಕಾಲೇಜು ಶಿಕ್ಷಣ ಸಮಿತಿಗೆ ಸಂಬಂಧಪಟ್ಟಂತೆ ಆರೋಪ ಪ್ರತ್ಯಾರೋಪಗಳೇನು, ಏನಿದು ಅವಿಶ್ವಾಸ ಅಸ್ತ್ರ? ಹಾಗಿದ್ರೆ ಸೋಮವಾರ ಅವಿಶ್ವಾಸ ಮಂಡನೆ ಆಗೋಗ್ಬಿಡುತ್ತಾ? ನೂತನ ಆಡಳಿತ ಮಂಡಳಿ ಎಲ್ಲ ಮನೆಗೆ ಹೋಗ್ಬಿಡ್ತಾರಾ? ಮತ್ತೆ ಈ ಹಿಂದಿನ ಆಡಳಿತ ಅಧಿಕಾರಕ್ಕೆ ಬಂದು ಬಿಡುತ್ತಾ? ಎಸ್, ಎಲ್ಲವನ್ನು ಒಂದೊಂದೇ ಒಂದೊಂದೇ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಇದಕ್ಕಿಂತ ಮುಂಚೆ ನೂತನ ಆಡಳಿತ ಮಂಡಳಿಯ ವಿರುದ್ಧ ಕೇಳಿ ಬರ್ತಾ ಇರ್ತಕ್ಕಂಥ ಆರೋಪಗಳೇನು, ಈ ಆರೋಪಕ್ಕೆ ಕಾಲೇಜು ಆಡಳಿತ ಮಂಡಳಿ ಅಂತಂದ್ರೆ ನೂತನ ಆಡಳಿತ ಮಂಡಳಿ ಕೊಟ್ಟಿರ್ತಕ್ಕಂಥ ಸ್ಪಷ್ಟನೆ ಏನು, ಇವೆಲ್ಲವನ್ನ ನಿಮ್ಗೆ ಒಂದೊಂದಾಗಿ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ ಕ್ವಿಕ್ ಆಗಿ. ಮೊದಲನೇದಾಗಿ ನೂತನ ಆಡಳಿತ ಮಂಡಳಿಯ ವಿರುದ್ಧ ಆರೋಪ ಮಾಡ್ತಾ ಇರೋರು ಯಾರು ಅಂತ ಅಂದ್ರೆ ಇದೇ ನೂತನ ಆಡಳಿತ ಮಂಡಳಿಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಗುರುದೇವ್ ಅವರು. ಗುರುದೇವ್ ಮತ್ತೆ ತಂಡ 12 ಜನರ ಸಹಿ ಉಳ್ಳ ಒಂದು ಪತ್ರವನ್ನ ಕೊಡ್ತಾರೆ, ಅವಿಶ್ವಾಸ ನಿರ್ಣಯಕ್ಕೆ ಒಂದು ಸಭೆಯನ್ನ ಕರಿಬೇಕು ಅಂತ. ಅಂತೆಯೇ ಇದೇ ಸೋಮವಾರ ಸಾಮಾನ್ಯ ಸಭೆಯನ್ನ ಕರೆದಿದ್ದಾರೆ. ಸಾಮಾನ್ಯ ಸಭೆ ಸಾಮಾನ್ಯವಾಗಿ ಮುಂದುವರಿಯುತ್ತೋ ಅಥವಾ ಅಲ್ಲಿ ಅವಿಶ್ವಾಸ ನಿರ್ಣಯ ಆಗುತ್ತೋ ಇವೆಲ್ಲವನ್ನ ಸೋಮವಾರ ಕಾದ್ ನೋಡ್ಬೇಕಾಗತ್ತೆ. ಇದಕ್ಕಿಂತ ಮುಂಚೆ ಗುರುದೇವ್ ಅಂಡ್ ಟೀಮ್ ಮಾಡ್ತಾ ಇರ್ತಕ್ಕಂಥ ಆರೋಪಗಳೇನು ಅಂತ ನೋಡ್ತಾ ಹೋದ್ರೆ, ಕಾಲೇಜಿನ ಮಲ್ನಾಡು ಕಾಲೇಜಿನಲ್ಲಿ ಇತ್ತೀಚೆಗೆ ಒಂದು ರೆಕ್ರೂಟ್ಮೆಂಟ್ಗಳನ್ನ ಮಾಡ್ಕೊಂಡ್ರು, ಹುದ್ದೆಗಳನ್ನ ಭರ್ತಿ ಮಾಡಲಾಯಿತು. ಸುಮಾರು 50ಕ್ಕೂ ಹೆಚ್ಚು ಹುದ್ದೆಗಳನ್ನ ಭರ್ತಿ ಮಾಡಲಾಯಿತು. ಈ ಹುದ್ದೆಗಳನ್ನ ಭರ್ತಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕಾನೂನನ್ನು ಉಲ್ಲಂಘನೆ ಮಾಡಲಾಗಿದೆ, ಏಕಪಕ್ಷೀಯ ನಿರ್ಧಾರಗಳನ್ನು ತೆಗೆದುಕೊಳ್ಳಲಾಗಿದೆ, ಅಂಡ್ ಯಾವ್ಯಾವ ಹುದ್ದೆಗಳನ್ನ ಭರ್ತಿ ಮಾಡಲಾಗಿದೆಯೋ ಇವೆಲ್ಲದರಲ್ಲೂ ಅಕ್ರಮ ನಡೆದಿದೆ ಅಂತಕ್ಕಂಥ ಆರೋಪವನ್ನ ಮಾಡ್ತಾ ಇದ್ದಾರೆ ಯಾರು? Gurudev and team. But ಇದಕ್ಕೆ ಸ್ಪಷ್ಟನೆಯನ್ನ ಕೇಳಿದ್ರೆ ಏನ್ ನೂತನ ಆಡಳಿತ ಮಂಡಳಿಯವರು ಕೊಡ್ತಕ್ಕಂಥ ಸ್ಪಷ್ಟನೆ ಏನು ಅಂತ ಅಂದ್ರೆ, ಎಸ್, AICTE norms ಪ್ರಕಾರ ಕಾಲೇಜು ನಡೀತಾ ಇರ್ತಕ್ಕಂಥದ್ದು ನ್ಯಾಕ್ ಮತ್ತೆ NBA ಅಂತಕ್ಕಂಥ ಕಮಿಟಿಯ ಶಿಫಾರಸು ಅವ್ರು ಏನ್ ಮಾಡ್ತಾರೆ ಅದರ ಅಡಿಯಲ್ಲಿ ಕಾಲೇಜಿಗೆ ಮಾನ್ಯತೆ ಸಿಗ್ತಾ ಹೋಗುತ್ತೆ. ಆ ಕಮಿಟಿ ಏನ್ ಹೇಳ್ತದೆ, 15 ಸ್ಟೂಡೆಂಟ್ಗಳಿಗೆ ಒಬ್ಬ ಶಿಕ್ಷಕ ಇರಬೇಕು, ಒಂದು ಕಾಲೇಜು ಉತ್ತಮ ರೀತಿಯಲ್ಲಿ ಶಿಕ್ಷಕರು ವೃಂದ ಇದ್ದಾಗ ಮಾತ್ರ ವಿದ್ಯಾರ್ಥಿಗಳಿಗೆ ಉತ್ತಮವಾದ ಶಿಕ್ಷಣ ಕೊಡಲಿಕ್ಕೆ ಸಾಧ್ಯ ಅಂತಕ್ಕಂಥ ನಿಯಮದ ಅಡಿಯಲ್ಲಿ 15 ವಿದ್ಯಾರ್ಥಿಗಳಿಗೆ ಓರ್ವ ಶಿಕ್ಷಕನಿರಬೇಕು ಅಂತ ಹೇಳ್ತಾರೆ. ಒಂದು ವೇಳೆ ಇರ್ಲಿಲ್ಲ ಅನ್ನೋದಾದ್ರೆ ಈ ಕಮಿಟಿಯಿಂದ ಕಾಲೇಜಿಗೆ ಮಾನ್ಯತೆ ಸಿಗೋದಿಲ್ಲ, ಗ್ರೇಡ್ ಸಿಗೋದಿಲ್ಲ. SFR ಅಂತ ಕರೀತಾರೆ. ಅಂತ ಅಂದ್ರೆ ಸ್ಟೂಡೆಂಟ್ ಫ್ಯಾಕಲ್ಟಿ ರೇಷಿಯೋ. ಓರ್ವ ಸ್ಟೂಡೆಂಟಿಗೆ ಇಷ್ಟು ಸ್ಟೂಡೆಂಟಿಗೆ ಇಷ್ಟು ಜನ ಫ್ಯಾಕಲ್ಟಿ ಇರಬೇಕು, ಸ್ಟೂಡೆಂಟ್ ಫ್ಯಾಕಲ್ಟಿ ರೇಷಿಯೋ ಇರಬೇಕಾಗತ್ತೆ. ಆ ರೇಷಿಯೋ ಇರಬೇಕು ಅಂತ ಅಂದ್ರೆ ಅಷ್ಟು ಜನ ಸ್ಟೂಡೆಂಟ್ಸ್ಗಳಿಗೆ ಇಷ್ಟು ಜನ ಶಿಕ್ಷಕರು ಅಂತ ಇರುತ್ತೆ. ಸದ್ಯ ಕಾಲೇಜಿನಲ್ಲಿ ಏನು 50 ಹುದ್ದೆಗಳನ್ನ, 50ಕ್ಕೂ ಹೆಚ್ಚು ಹುದ್ದೆಗಳನ್ನ ನೇಮಕಾತಿ ಮಾಡಿಕೊಳ್ಳಲಾಗಿದೆ. ಈ ಪೈಕಿ ಸುಮಾರು 15 ಹುದ್ದೆಗಳಿಗೆ, 15ಕ್ಕೂ ಹೆಚ್ಚು ಹುದ್ದೆಗಳಿಗೆ 2 ವರ್ಷದ ಹಿಂದೆ ಈ ಹಿಂದಿನ ಆಡಳಿತ ಮಂಡಳಿಯೇ ಹುದ್ದೆಗಳನ್ನ ಭರ್ತಿ ಮಾಡಿಕೊಳ್ತಕ್ಕಂಥ ನಿಟ್ಟಿನಲ್ಲಿ ಪೇಪರ್ ನೋಟಿಫಿಕೇಶನ್ ನ ಹೊರಡಿಸಿತ್ತು ಅಂಡ್ ಇಂಟರ್ವ್ಯೂನ ಕಾಲ್ ಮಾಡಿದ್ರು. ಇವೆಲ್ಲವನ್ನ ಮಾಡಿದ್ದು ಈ ಹಿಂದಿನ ಆಡಳಿತ ಮಂಡಳಿ. ಆದ್ರೆ ಅಷ್ಟೊತ್ತಿಗೆ ಸಂಘದ ಚುನಾವಣೆ ಘೋಷಣೆ ಆಯಿತು. ಘೋಷಣೆ ಆದ ಹಿನ್ನೆಲೆಯಲ್ಲಿ ಇಂಟರ್ವ್ಯೂನ ಕರೀಲಿಕ್ಕೆ ಆಗಲಿಲ್ಲ, ನೋಟಿಫಿಕೇಶನ್ ಹಂಗೆ ಇತ್ತು. ಹಾಗಾಗಿ ಈ ಹಿಂದಿನ ಆಡಳಿತ ಮಂಡಳಿ ಕರೆದಿದ್ದಂತಹ ನೋಟಿಫಿಕೇಶನ್ ಆಧಾರದ ಮೇಲೆ 15 ಜನರನ್ನ ನೇಮಕಾತಿ ಮಾಡಿಕೊಂಡ್ರು. ಇದರ ಜೊತೆ ಜೊತೆಗೆ ಹೆಚ್ಚುವರಿಯಾಗಿ ಅಗತ್ಯ ಇದ್ದಂಥ ಸುಮಾರು ಏನು ಒಂದು 35 ಪೋಸ್ಟ್ಗಳನ್ನ ತೆಗೆದುಕೊಂಡಿದ್ದಾರೆ. ಅಂಡ್ ಈ ಕಮಿಟಿ ಏನಿರುತ್ತೆ, ನೂತನ ಆಡಳಿತ ಮಂಡಳಿ, ಇಲ್ಲಿಯ ನಿರ್ದೇಶಕರೋ ಅಧ್ಯಕ್ಷರೋ ಕಾರ್ಯದರ್ಶಿಯೋ ಈ 35 ಜನನೋ 50 ಜನವನ್ನ ರೆಕ್ರೂಟ್ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಅದಕ್ಕೆ ಅದರದೇ ಆದಂತ ಒಂದು ನಿಯಮ ಇರುತ್ತಂತೆ. ಏನಾ ನಿಯಮ ಅಂತ ಅಂದ್ರೆ, ಒಂದು ಕಮಿಟಿ ಫಾರ್ಮೆಟ್ ಆಗಿರುತ್ತೆ ಹುದ್ದೆಗಳನ್ನ ಭರ್ತಿ ಮಾಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ. ಆ ಕಮಿಟಿಯಲ್ಲಿ ಕಾಲೇಜಿನ ಉಪಾಧ್ಯಕ್ಷರಾಗಿರ್ತಕ್ಕಂಥವ್ರು ಇರ್ತಾರೆ. ಯಾರು ಕಾಲೇಜಿನ ಉಪಾಧ್ಯಕ್ಷರು? ಇದೇ ಆರೋಪ ಮಾಡ್ತಾ ಇರ್ತಕ್ಕಂಥ ಗುರುದೇವ್ ಅವರ ಪುತ್ರ ಅರ್ಜುನ್ ಗುರುದೇವ್ ಆ ಕಮಿಟಿಯ ಮುಖ್ಯಸ್ಥರು ಅವರಿರ್ತಾರೆ. ಅವರೊಟ್ಟಿಗೆ ಕಾಲೇಜಿನ ಪ್ರಾಂಶುಪಾಲರು, ಡಿಪಾರ್ಟ್ಮೆಂಟಿನ HOD, ಬೇರೆ ಕಾಲೇಜಿನ, ಮಲ್ನಾಡು ಕಾಲೇಜಿನ ಹೊರತುಪಡಿಸಿ ಬೇರೆ ಕಾಲೇಜಿನ ಪ್ರೊಫೆಸರ್ ಯಾರು ಸಬ್ಜೆಕ್ಟಿಗೆ ಸ್ಪೆಷಲೈಸೇಷನ್ ಸಬ್ಜೆಕ್ಟಿಗೆ ಯಾರು ಇರ್ತಾರೆ ಅವರೊಬ್ರು ಇರ್ತಾರೆ, ಡೈರೆಕ್ಟರ್ಸ್ಗಳಿರ್ತಾರೆ. ಇವರ ಸಮ್ಮುಖದಲ್ಲಿ ಯಾರೋ ಒಬ್ರು ಟೀಚಿಂಗ್ ಸ್ಟಾಫ್ಗಳನ್ನ ನೇಮಕಾತಿ ಮಾಡ್ಕೊಬೇಕಾದ್ರೆ ಅವರು ಬಂದು ಯಾರು ಅಭ್ಯರ್ಥಿ ಇರ್ತಾರೆ ಅವರಲ್ಲಿ ತಮ್ಮ ಡೆಮೋ ಕೊಡ್ತಾರೆ. ಆ ಡೆಮೋನ್ಸ್ಟ್ರೇಷನ್ ನೋಡಿ ಇವರು ಅಂಕಗಳನ್ನ ಕೊಡ್ತಾರೆ. ಈ ಅಂಕಗಳ ಆಧಾರದ ಮೇಲೆ ಯಾರು ಅತಿ ಹೆಚ್ಚು ಅಂಕವನ್ನ ಪಡೆದಿರ್ತಾರೋ ಅವರು ರೆಕ್ರೂಟ್ ಆಗ್ತಾರೆ. ಇದು ನಿಯಮ. ಮಲ್ನಾಡು ಕಾಲೇಜಿನಲ್ಲಿ ಫ್ಯಾಕಲ್ಟಿಗಳನ್ನ ಆಯ್ಕೆ ಮಾಡ್ಕೊಳ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಇದೇ ನಡೆದಿದೆ. ಯಾವ ನಿಯಮನೂ ಉಲ್ಲಂಘನೆ ಆಗಿಲ್ಲ. ಅವೆಲ್ಲಕ್ಕೂ ಡಾಕ್ಯುಮೆಂಟ್ ಇರುತ್ತೆ, ಎಲ್ಲ ಸುಮ್ಮನೆ ಕುತ್ಕೊಂಡು ಮಾತನಾಡಕ್ ಆಗೋದಿಲ್ಲಲ್ಲ. ಆದ್ರೆ ತಮ್ಮ ಪುತ್ರನೇ ಆಯ್ಕೆ ಮಾಡಿದ ಅಭ್ಯರ್ಥಿಗಳೇ ಅಕ್ರಮವಾಗಿ ಆಯ್ಕೆ ಆಗಿರ್ತಕ್ಕಂಥದ್ದು ಅನ್ನೋದು ಗುರುದೇವ್ ಅವರ ಆರೋಪ. ಈಗ ಇದು ಈಗ ಎದ್ದಿರ್ತಕ್ಕಂಥ ಪ್ರಶ್ನೆ. ಇದಕ್ಕೆ ಆಡಳಿತ ಮಂಡಳಿಯವರು ಏನು ಉತ್ತರ ಕೊಡ್ತಾರೆ ಅಂತ ಅಂದ್ರೆ, ಇದೇ ಗುರುದೇವ್ ಅವರು ಒಂದಿಷ್ಟು ಅರ್ಹತೆ ಇಲ್ಲದ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿಕೊಳ್ಳಬೇಕೆಂದು ಒತ್ತಡವನ್ನ ಹೇರಿದ್ದಾರಂತೆ. ಇದರ ಜೊತೆ ಜೊತೆಗೆ GT Kumar ಅಂತಕ್ಕಂಥವ್ರು, ಅವರು ಕೂಡ ಇದೇ ಆಡಳಿತ ಮಂಡಳಿಯಲ್ಲಿದ್ದವರು ನಿರ್ದೇಶಕರು. ಅವರು ಒಂದಿಷ್ಟು ಜನರ ಹತ್ರ ಹುದ್ದೆಯನ್ನ ಕೊಡಿಸ್ತೀನಿ ಅಂತ ಹೇಳಿ ದುಡ್ಡನ್ನ ಇಸ್ಕೊಂಡ್ ಬಿಟ್ಟಿದ್ರಂತೆ. ಆ ದುಡ್ಡನ್ನ ಇಸ್ಕೊಂಡಿದ್ರಲ್ಲ, ಆ ಯಾರ ಹತ್ರ ದುಡ್ಡು ಇಸ್ಕೊಂಡಿದ್ರು ಅವರುಗಳಿಗೆ ನೇಮಕಾತಿಯಲ್ಲಿ ಅವಕಾಶ ಕೊಡಿಸ್ಕೊಳ್ಬೇಕು ಅಂತ ಹೇಳಿ ಒತ್ತಡವನ್ನ ಹಾಕಿದ್ದಾರೆ. ಆದ್ರೆ ನಾನಾಗ್ಲೇ ಹೇಳದ್ನಲ್ಲ, ಇದನ್ನ ಯಾರೋ ಅಧ್ಯಕ್ಷರು ಕಾರ್ಯದರ್ಶಿಗಳು ಕುತ್ಕೊಂಡು ಮಾಡೋಕ್ಕಾಗತ್ತಿಲ್ಲ. ಒಂದು ಕಮಿಟಿ ಮಾರ್ಕ್ಸ್ ಕೊಡಬೇಕು, ಅದರ ಆಧಾರದ ಮೇಲೆ ನೇಮಕಾತಿ ಆಗಬೇಕು. ಬಟ್ ಇವ್ರು ಯಾರ ದುಡ್ಡಿಸ್ಕೊಂಡಿದ್ರು, ಅವ್ರು ಯಾರನ್ನ ಶಿಫಾರಸು ಮಾಡಿದ್ರು, ಅವರನ್ನ ನೇಮಕಾತಿ ಮಾಡ್ಕೊಳಕ್ಕಾಗಲಿಲ್ಲ. ಹಾಗಾಗಿ ಏಕಪಕ್ಷೀಯ ನಿರ್ಧಾರ, ನಮ್ಮ ಗಮನಕ್ಕೆ ತರದೆ ಅವರೇ ಬೇಕಾದ ನಿರ್ಧಾರ ತೆಗೆದುಕೊಳ್ತಿದ್ದಾರೆ ಅಂತಕ್ಕಂಥ ಆರೋಪ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ನೂತನ ಆಡಳಿತ ಮಂಡಳಿ ಆರೋಪ. ಹುದ್ದೆ ವಿಚಾರ ಬಿಡೋಣ. ನೆಕ್ಸ್ಟ್ ಎರಡನೇ ಆರೋಪ ಏನು? ಕಾಲೇಜಿನ ಫೆಸ್ಟಿಗೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿಬಿಟ್ಟಿದ್ದಾರೆ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾ ಇದ್ದಾರೆ. 3 ದಿವಸ ನಡೆಯೋ ಫೆಸ್ಟಿಗೆ ಯಾಕ್ರಿ ಇಷ್ಟು ದುಡ್ಡು ಖರ್ಚು ಮಾಡಬೇಕು ಅಂತಕ್ಕಂಥದ್ದು ಇವರ ಆರೋಪ. ಇದಕ್ಕೆ ನೂತನ ಆಡಳಿತ ಮಂಡಳಿಯ ಉತ್ತರ ಏನು? ಕಾಲೇಜಿನ ಫೆಸ್ಟು 3 ದಿವಸಗಳ ಕಾಲ ನಡೆದಿದೆ. ಇದೆಲ್ಲದಕ್ಕಿಂತ ಮುಂಚೆ ನಿಮ್ಗೊಂದು ಹೇಳ್ತೀನಿ, ಪ್ರತಿ ವಿದ್ಯಾರ್ಥಿಯನ್ನ ದಾಖಲಾತಿ ಮಾಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಕಾಲೇಜಿನ ಫೆಸ್ಟ್ ಸೇರಿದಂತೆ ಇಂಥ ವಿವಿಧ ಕಾರ್ಯಕ್ರಮಗಳು, ಸೆಮಿನಾರ್ಗಳು ಇಂಥವೆಲ್ಲವನ್ನ ಆಯೋಜನೆ ಮಾಡೋಕ್ಕೋಸ್ಕರ ಓರ್ವ ವಿದ್ಯಾರ್ಥಿಯಿಂದ ಒಂದೊಂದು ಸಾವಿರ ರೂಪಾಯಿ ಹಣವನ್ನ ವಿದ್ಯಾರ್ಥಿಗಳಿಂದಲೇ ಕಟ್ಟಿಸ್ಕೊಂಡಿರ್ತಾರೆ ಕಾಲೇಜ್. ಅಂದ್ರೆ ಮಲ್ನಾಡ್ ಕಾಲೇಜಲ್ಲಿ 5,000 ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ ಅಂದ್ರೆ 50 ಲಕ್ಷ ರೂಪಾಯಿ ಹಣವನ್ನ ಈ ಕಾರ್ಯಕ್ರಮಗಳಿಗೋಸ್ಕರನೇ ಕಟ್ಟಿಸ್ಕೊಂಡಿರ್ತಾರೆ. ಅಂತೆಯೇ 3 ದಿನಗಳ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು ಕಾಲೇಜ್ ಫೆಸ್ಟ್ ಅನ್ನು. ವಿವಿಧ ಸಂಪನ್ಮೂಲ ವ್ಯಕ್ತಿಗಳಿಂದ ಕ್ಲಾಸ್ಗಳನ್ನು ಕೊಡಿಸಲಾಯಿತು ಆ್ಯಂಡ್ ವಿದ್ಯಾರ್ಥಿಗಳ ಮನರಂಜನಾ ಕಾರ್ಯಕ್ರಮಗಳಾಗಿರಬಹುದು, ಅವರ ಪ್ರತಿಭೆಗಳನ್ನ ಅನಾವರಣಗೊಳಿಸೋಕೆ ವೇದಿಕೆಯನ್ನು ಸೃಷ್ಟಿ ಮಾಡೋದಾಗಿರಬಹುದು. ಈ ರೀತಿ ಒಂದು ವಿಭಿನ್ನವಾದ 3 ದಿವಸಗಳ ಕಾರ್ಯಕ್ರಮ ನಡೀತು. ಈ 3 ದಿನಗಳ ಕಾರ್ಯಕ್ರಮಕ್ಕೆ ಖರ್ಚಾಗಿದ್ದು 3,80,000 ರೂಪಾಯಿ. ಈ 3 ದಿನಗಳ ಕಾರ್ಯಕ್ರಮಕ್ಕೆ ಖರ್ಚಾಗಿರೋದು 3,80,000 ರೂಪಾಯಿ ನೂತನ ಆಡಳಿತ ಮಂಡಳಿ ಹೇಳುವ ಪ್ರಕಾರ. ಈ ಹಿಂದೆ ಇದ್ದಂತ ಆಡಳಿತ ಮಂಡಳಿ ಇದೇ ಫೆಸ್ಟ್ ಅನ್ನ ಒಂದು ದಿವಸ ನಡೆಯುತ್ತೆ. ಆ ಒಂದು ದಿವಸದ ಕಾರ್ಯಕ್ರಮಕ್ಕೆ ಅವರು ಖರ್ಚು ಮಾಡಿದ್ದು 14,50,000 ರೂಪಾಯಿ. 3 ದಿವಸ ಕಾರ್ಯಕ್ರಮ ಮಾಡಿ ಖರ್ಚಾಗಿರ್ತಕ್ಕಂಥದ್ದು 3,80,000 ರೂಪಾಯಿ. ಒಂದು ದಿವಸ ಕಾರ್ಯಕ್ರಮ ಖರ್ಚು ಮಾಡಿ ಖರ್ಚಾಗಿರೋದು 14,50,000 ರೂಪಾಯಿ ಈ ಹಿಂದಿನ ಆಡಳಿತ ಮಂಡಳಿ. ಹಾಗಿದ್ರೆ ಎಲ್ಲಿ ಹೆಚ್ಚುವರಿ ಹಣವನ್ನ ಖರ್ಚು ಮಾಡಿದ್ದೀವಿ? ಎಸ್, ಆದ್ರೆ ಈ ಆಡಳಿತ ಮಂಡಳಿ ವಿರುದ್ಧ ಆರೋಪ ಮಾಡ್ತಾ ಇರ್ತಕ್ಕಂಥವ್ರು ಹೇಳ್ತಕ್ಕಂಥದ್ದು 25-30 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಾರೆ ಅಂತ. ಹೆಂಗೆ ಖರ್ಚಾಗಿದೆ? ಹೆಚ್ಚುವರಿಯಾಗಿ 15.5 ಲಕ್ಷ ರೂಪಾಯಿ ಖರ್ಚಾಗಿದೆ. ಹೆಂಗೆ ಅಂತ ಅಂದ್ರೆ, ಈ ಹಿಂದಿನ ಆಡಳಿತ ಮಂಡಳಿ ಕಾಲೇಜಿನಲ್ಲಿ ಒಂದು ಸುಸಜ್ಜಿತವಾದ ಆಡಿಟೋರಿಯಂ ಇತ್ತು. ಆ ಆಡಿಟೋರಿಯಂ ಅನ್ನ ರಿನೋವೇಟ್ ಮಾಡ್ತೀವಿ ಅಂತ ಹೋಗಿ ಸಂಪೂರ್ಣವಾಗಿ ಆಡಿಟೋರಿಯಂ ಈಗ ಕೆಲಸಕ್ಕೆ ಬಾರ್ದಂಗೆ ಮಾಡಾಕ್ಬಿಟ್ಟಿದ್ದಾರೆ. ಇನ್ನೂ ಕೂಡ ರಿನೋವೇಷನ್ ಕೆಲಸ ನಡೀತಾನೆ ಇದೆ.
ಹೀಗಾಗಿ ಆಡಿಟೋರಿಯಂ ಇಲ್ಲದ ಕಾರಣ ಮಳೆಗಾಲ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಜರ್ಮನ್ ಸ್ಟ್ರಕ್ಚರ್ ಅನ್ನ ಹಾಕಿ ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯಾದ ತೊಂದರೆ ಆಗದಂತೆ ಮುಂಜಾಗ್ರತಾ ಕ್ರಮವನ್ನು ವಹಿಸಿ ಜರ್ಮನ್ ಸ್ಟ್ರಕ್ಚರ್ ಹಾಕ್ಸಿದ್ದೀವಿ. 3 ದಿನ ಜರ್ಮನ್ ಸ್ಟ್ರಕ್ಚರ್, ಲೈಟಿಂಗ್ಸು, ಮತ್ತೊಂದು ಇನ್ನೊಂದು ಇವೆಲ್ಲಕ್ಕೂ ಕೂಡ 15 ಲಕ್ಷ ಪ್ಲಸ್ GST ಖರ್ಚಾಗಿದೆ. ಆದ್ರೆ ಇದನ್ನ ನಾವು ಪರಿಗಣನೆಗೆ ತಗೊಳಕ್ಕಾಗೋದಿಲ್ಲ. ಯಾಕೆ ಅಂದ್ರೆ ಕಳೆದ ಬಾರಿ ಈ ಜರ್ಮನ್ ಸ್ಟ್ರಕ್ಚರ್ ಇಲ್ಲದೆಯೇ ನೀವು 14.5 ಲಕ್ಷ ಖರ್ಚು ಮಾಡಿರ್ಬೇಕಾದ್ರೆ ನಾವು ಜರ್ಮನ್ ಸ್ಟ್ರಕ್ಚರ್ ಇಲ್ಲದಲೇ ಲೆಕ್ಕ ತಗೊಳ್ಳಿ, ಲೆಕ್ಕ ಕೊಡ್ತೀವಿ. ನಮ್ಮ ಹತ್ರನೂ ಆಡಿಟರ್ ಇದ್ದಾರೆ, ನಮ್ಮ ಹತ್ರನೂ ಅಕೌಂಟೆಂಟ್ ಇದ್ದಾರೆ, ನಮ್ಮಲ್ಲೂ ಟ್ರೆಜರರ್ ಇರ್ತಾರೆ, ಲೆಕ್ಕ ಕೊಡ್ತಾರಲ್ಲ. ಲೆಕ್ಕ ಎಲ್ಲೂ ಮರೆ ಆಗಿಲ್ವಲ್ಲ. 3 ದಿವಸ ಖರ್ಚು ಮಾಡಿದೇವ್ರಿ 3,80,000 ಅಂತಕ್ಕಂಥ ಉತ್ತರನ ಇವ್ರು ಕೊಡ್ತಾರೆ. ಪರಿಶೀಲನೆ ಮಾಡಬಹುದು ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದಾರೆ. ಮುಂದುವರೆದು ಮೂರನೇ ಪ್ರಮುಖವಾದ ಆರೋಪ, ನೂತನ ಆಡಳಿತ ಮಂಡಳಿ ಮನಸ್ಸೋ ಇಚ್ಛೆ ಹಣವನ್ನ ಖರ್ಚು ಮಾಡ್ತಾ ಇದೆ, ಬೇಕಾಬಿಟ್ಟಿ ಅವರ ಮನಸ್ಸಿಗೆ ಬಂದಂಗೆ ಖರ್ಚು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಆರೋಪ. ನೂತನ ಆಡಳಿತ ಮಂಡಳಿ ಅಧಿಕಾರಕ್ಕೆ ಬಂದ ನಂತರ ನೂತನ ಆಡಳಿತ ಮಂಡಳಿಯ ಅಧ್ಯಕ್ಷರು ಕಾರ್ಯದರ್ಶಿಗಳು ಹೇಳುವ ಪ್ರಕಾರ ಅಂಡ್ ಕಾಲೇಜಿನ ಆವರಣಕ್ಕೆ ಭೇಟಿ ನೀಡಿ ನೋಡುವ ಪ್ರಕಾರ ಕಾಲೇಜಿನ ಒಂದಿಷ್ಟು ಸೌಂದರ್ಯೀಕರಣಗೊಳಿಸ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸವನ್ನು ಮಾಡಲಾಗಿದೆ. ಮುಂದ್ಗಡೆ ಲಾನ್ಗಳು ಹಾಕ್ಸಿರೋದಾಗಿರಬಹುದು, ಗಿಡಗಳನ್ನ ನೆಟ್ಟಿರೋದಾಗಿರಬಹುದು, ಮರಗಳನ್ನ ಪೋಷಿಸ್ತಾ ಇರ್ತಕ್ಕಂಥದ್ದಾಗಿರಬಹುದು, ಅಂಡ್ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಅವಶ್ಯಕತೆ ಇರತಕ್ಕಂಥ ಫೀಲ್ಡ್ ಅನ್ನ, ಕ್ರೀಡಾಂಗಣವನ್ನ ಬಹಳ ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಒಂದು ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಂಗಣ ಲೆವೆಲ್ಗೆ ಒಂದು ಕ್ರೀಡಾಂಗಣವನ್ನು ರೆಡಿ ಮಾಡಲಾಗಿದೆ. ವೇಸ್ಟ್ ಜಾಗಗಳೆಲ್ಲನೂ ಕೂಡ ಸರಿ ಮಾಡಲಾಗಿದೆ, ಚರಂಡಿ ವ್ಯವಸ್ಥೆ ಮಾಡಲಾಗಿದೆ. ಯಾವ್ಯಾವ ಶಿಥಿಲಾವಸ್ಥೆಯಲ್ಲಿತ್ತು ಆ ಕಟ್ಟಡಗಳನ್ನ ರಿನೋವೇಟ್ ಮಾಡುವ ಕೆಲಸಗಳಾಗಿದ್ದಾವೆ. ಇವೆಲ್ಲವನ್ನು ಮಾಡಿ ಖರ್ಚಾಗಿರ್ತಕ್ಕಂಥದ್ದು 1 ಕೋಟಿಗೂ ಕೂಡ ದಾಟಿಲ್ಲ. ಕಾಲೇಜಿನ ಮುಂಭಾಗದ ಸೌಂದರ್ಯೀಕರಣಕ್ಕೆ ಈ ಹಿಂದೆ ಒಂದು ಕಲ್ಲು ಕಟ್ಟಡವನ್ನು ಹಾಕಿ ಪಾತ್ ಮಾಡ್ತಾರಲ್ಲ, ಪಾತ್ ಮಾಡಲಿಕ್ಕೆ 1.5 ಕೋಟಿ ಖರ್ಚು ಮಾಡಿದ್ರು. ಆದ್ರೆ ನಾವು ಸೌಂದರ್ಯೀಕರಣ ಇಷ್ಟೆಲ್ಲನೂ ಮಾಡಿ ಖರ್ಚು ಮಾಡಿರೋದು ಬರೀ 14.5 ಲಕ್ಷ ಅನ್ನೋದನ್ನ ಕ್ಲೈಮ್ ಮಾಡ್ತಾರೆ ನೂತನ ಆಡಳಿತ ಮಂಡಳಿ. ಕಾಲೇಜಿನಲ್ಲಿ ಇಷ್ಟೆಲ್ಲವನ್ನು ಮಾಡಿ 1 ಕೋಟಿನೂ ಖರ್ಚಾಗಿಲ್ಲ. ಆದರೆ ಇದೇ ಈ ಹಿಂದಿನ ಆಡಳಿತ ಮಂಡಳಿಯಲ್ಲಿ ಈಗ ಏನ್ ಆರೋಪ ಮಾಡ್ತಾ ಇದ್ದಾರೆ ಗುರುದೇವ್ ಅವರು, ಇವರು AVK ಕಾಲೇಜಿನ ಉಪಾಧ್ಯಕ್ಷರಾಗಿದ್ರು. ಆ ಸಂದರ್ಭದಲ್ಲಿ AVK ಕಾಲೇಜಿನ ಕಟ್ಟಡಗಳಿಗೆ ತ್ಯಾಪೆ ಹಾಕೋದಕ್ಕೆ ಖರ್ಚು ಮಾಡಿದ್ದು 4.5 ಕೋಟಿ ಕಾಲೇಜಿನ ಹಣವನ್ನ ಖರ್ಚು ಮಾಡಿದ್ದಾರೆ. ಇವತ್ತು ಒಂದು ಆರೋಪ ಮಾಡ್ತಾ ಇದ್ದಾರೆ, ನೂತನ ಆಡಳಿತ ಮಂಡಳಿ ಮನ್ಸಿಗೆ ಬಂದಂಗೆ ದುಡ್ಡು ಖರ್ಚು ಮಾಡ್ತಾ ಇದೆ ಅಂತ. ಹೆಂಗೆ ಒಪ್ಕೊಳ್ಳಕ್ ಸಾಧ್ಯ ಅನ್ನೋದನ್ನ ನೂತನ ಆಡಳಿತ ಮಂಡಳಿ ಪ್ರಶ್ನೆ ಮಾಡ್ತಾ ಇದೆ. ಅಂಡ್ ನಾನು ಆಗ್ಲೇ ಹೇಳದ್ನಲ್ಲ, 68 ವರ್ಷಗಳಿಂದ ಕಾಲೇಜಿನಲ್ಲಿ ಇಟ್ಟಂತ FD ಹಣ ಕೇವಲ 14ರಿಂದ 28 ಕೋಟಿ. ಆದ್ರೆ ನಾವು ಅಧಿಕಾರಕ್ಕೆ ಬಂದ 6 ತಿಂಗಳಲ್ಲಿ 46ರಿಂದ 56 ಕೋಟಿ ಹಣವನ್ನ FD ಇಟ್ಟಿದ್ದೀವಿ ಅಂತ ಹೇಳ್ತಾರೆ. Is it an simple issue, simple thing? ಚಿಕ್ಕ ವಿಷಯನಾ?
6 ತಿಂಗಳಲ್ಲಿ ಇಷ್ಟು ಹಣವನ್ನು ಒಂದ್ ಕಡೆ FD ಮಾಡಿಟ್ಬೇಕು ಅಂತ ಅಂದ್ರೆ ಎಲ್ಲೂ ಕೂಡ ಯಾವುದೇ ಹಣ ಪೋಲಾಗದಂತೆ, ಅಕ್ರಮಗಳು ನಡೆದಂತೆ ಎಷ್ಟು ಕಟ್ಟುನಿಟ್ಟು ವಹಿಸಿರಬಹುದು. ಸೀಟ್ಗಳನ್ನ ಕಾಳಸಂತೆಯಲ್ಲಿ ಮಾರಾಟ ಮಾಡೋದಕ್ಕೆ ಬ್ರೇಕ್ ಹಾಕಿ ಆ ಹಣವನ್ನ ಒಂದ್ ಕಡೆ ಸ್ಟೋರ್ ಮಾಡಿಟ್ಟಿದ್ದೀವಿ. ಯಾಕೆ ಮಾಡಿಟ್ಟಿದ್ದೀವಿ? ಯಾರ ಅಕೌಂಟಲ್ಲಿ ಇಟ್ಟಿದ್ದೀವಿ? ಕಾಲೇಜಿನ ಅಕೌಂಟಲ್ಲಿ ಇಟ್ಟಿದ್ದೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಇದು ಪಾರ್ಟ್ ಆರೋಪ ಪ್ರತ್ಯಾರೋಪ ಅಂಡ್ ಇವೆಲ್ಲವನ್ನ ಯಾರೋ ಸುಮ್ಮನೆ ಹೇಳಕ್ಕಾಗೋದಿಲ್ಲ. ಎಲ್ಲಕ್ಕೂ ಕೂಡ ಡಾಕ್ಯುಮೆಂಟ್ ಇರಬೇಕು. ಆ ಡಾಕ್ಯುಮೆಂಟ್ ಅನ್ನ ಚೆಕ್ ಮಾಡಿದ್ರೆ ಎಲ್ಲವೂ ಕೂಡ ಗೊತ್ತಾಗುತ್ತೆ. ಪ್ರಮುಖವಾಗಿ ಇವರು ಕ್ಲೈಮ್ ಮಾಡ್ತಕ್ಕಂಥದ್ದು ಹಾಸನದ ಸಿಟಿ ಬಸ್ ಸ್ಟ್ಯಾಂಡ್ ಮುಂಭಾಗ ಇದ್ದಂಥ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಅರವಿಂದ್ ಉದ್ಯೋಗ ಅಂತಕ್ಕಂಥ ಕಂಪನಿಗೆ ಸಂಬಂಧಪಟ್ಟಂತ ಜಾಗವನ್ನು ಏನಿತ್ತು ಅದನ್ನು ಕೂಡ ಬಿಡಿಸ್ಕೊಂಡಿದ್ದೀವಿ ನಾವು. ಬಹಳ ನೀಟಾಗಿ ಮಾತುಕತೆ ಮಾಡಿ ಅದನ್ನು ಬಿಡಿಸ್ಕೊಳ್ಳೋದ್ರಲ್ಲಿ ಯಶಸ್ವಿಯಾಗಿದ್ದೀವಿ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾರೆ. ಇದು ಒಂದು ಪಾರ್ಟ್ ಆರೋಪ ಪ್ರತ್ಯಾರೋಪ. ಇನ್ನು ಸೋಮವಾರದ ವಿಚಾರಕ್ಕೆ ಬರೋಣ. ಸೋಮವಾರ ಆಗಲೇ ಸೆಪ್ಟೆಂಬರ್ 8ನೇ ತಾರೀಕು ಮಲೆನಾಡು ತಾಂತ್ರಿಕ ಶಿಕ್ಷಣ ಸಂಸ್ಥೆಗೆ ಸಂಬಂಧಪಟ್ಟಂತೆ ನೂತನ ಆಡಳಿತ ಮಂಡಳಿಯ ವಿರುದ್ಧ ಅವಿಶ್ವಾಸವನ್ನ ಮಂಡಿಸಬೇಕು ಅಂತ ಹೇಳಿ ಗುರುದೇವ್ ಅಂಡ್ ಟೀಮ್ ಈಗ ಆಲ್ರೆಡಿ ಒಂದು ಮನವಿಯನ್ನ ಮಾಡಿದ್ದಾರೆ. ಮನವಿಯಂತೆ ಈಗಾಗಲೇ ಸಹಕಾರ ಇಲಾಖೆಯಿಂದ ಒಬ್ಬರು ಅಬ್ಸರ್ವರ್ ಅನ್ನು ಕೂಡ ಹಾಕಿದ್ದಾರೆ. ಅಬ್ಸರ್ವರ್ ಕೂಡ ಅವತ್ತು ಬರ್ತಾರೆ. ಆದ್ರೆ ನೂತನ ಆಡಳಿತ ಮಂಡಳಿ ಹೇಳ್ತಾ ಇರ್ತಕ್ಕಂಥ ಪ್ರಕಾರ ಕಾಲೇಜು ಏನು ಈ ಮಂಡಳಿ ಇದೆ, ಈ ಮಂಡಳಿ ರಿಜಿಸ್ಟರ್ ಆಗಿರ್ತಕ್ಕಂಥದ್ದು ಕರ್ನಾಟಕ ಸೊಸೈಟಿ ಆಕ್ಟ್ 1960 ಪ್ರಕಾರ education and non profitable company ಅಂತ ಹೇಳಿ ಇದು ರಿಜಿಸ್ಟರ್ ಆಗಿದೆ. ಇಲ್ಲಿ ಯಾವುದೇ ಲಾಭ ಮಾಡುವ ಉದ್ದೇಶ ಅಲ್ಲ, ಬದಲಾಗಿ ಶಿಕ್ಷಣವನ್ನ ಒದಗಿಸ್ತಕ್ಕಂಥ ಉದ್ದೇಶದಿಂದ ಈ ಸಂಸ್ಥೆಯನ್ನ ಮಾಡಿರ್ತಕ್ಕಂಥದ್ದು. ಈ ಆಕ್ಟ್ ಅಡಿಯಲ್ಲಿ ರಿಜಿಸ್ಟರ್ ಆಗಿದ್ದಂತಹ ಸಂಸ್ಥೆಗಳಲ್ಲಿ ಅವಿಶ್ವಾಸ ನಿರ್ಣಯವನ್ನ ಕೈಗೊಳ್ಳೋದಕ್ಕೆ ಅವಕಾಶವಿಲ್ಲ. ಕಾನೂನಿನಲ್ಲಿ ಯಾವುದೇ ಉಲ್ಲೇಖ ಇಲ್ಲ. ಗೂಗಲಿಗೆ ಹೋಗ್ಬಿಟ್ಟು Karnataka society registered act 1960 ಅಂತ ಹೊಡೆದ್ರೆ ನಿಮ್ಗೆ ಅಲ್ಲೊಂದು PDF ಸಿಗುತ್ತೆ, ಆಕ್ಟ್ ಏನೇನು ಹೇಳುತ್ತೆ ಅಂತ. ಅಲ್ಲಿ ನೋಡ್ತಾ ಹೋದ್ರೆ ಎಲ್ಲೂ ಕೂಡ ಅವಿಶ್ವಾಸ ನಿರ್ಣಯದ ಅಂಶ ಪತ್ತೆಯಾಗಿಲ್ಲ. ಬಟ್ ಒಂದಿಷ್ಟು ಕನ್ಫ್ಯೂಷನ್ಸ್ ಇದೆ ಜನಕ್ಕೆ. ಅವಿಶ್ವಾಸ ನಿರ್ಣಯವನ್ನ ಕೋಪರೇಟಿವ್ ಸೊಸೈಟಿ ಆಕ್ಟ್ ಅಡಿಯಲ್ಲಿ ಮಾಡಬಹುದು, ಆದ್ರೆ ಇದು ಎಜುಕೇಶನ್ ಸೊಸೈಟಿ ಆಗಿರ್ತಕ್ಕಂಥದ್ದು ಕೋಪರೇಟಿವ್ ಸೊಸೈಟಿ ಆಕ್ಟ್ ಅಲ್ಲಿ ಬಂದಿಲ್ಲ. ಬದಲಾಗಿ ಕರ್ನಾಟಕ ಸೊಸೈಟಿ ಆಕ್ಟ್ 1960 ಇದು ಬೇರೆ, ಕೋಪರೇಟಿವ್ ಸೊಸೈಟಿ ಆಕ್ಟ್ ಬೇರೆ, ಎರಡು ಬೇರೆ ಬೇರೆ. ಹೀಗಾಗಿ ಜನ ಕನ್ಫ್ಯೂಸ್ ಆಗಿದ್ದಾರೆ, ಇದ್ರಲ್ಲಿ ಅವಕಾಶವೇ ಇಲ್ಲ. ಅಂಡ್ ಎರಡನೇದು, ನಮ್ಮ ಬೈಲ ಪ್ರಕಾರವೂ ಕೂಡ ಎಲ್ಲೂ ಕೂಡ ಅವಿಶ್ವಾಸ ನಿರ್ಣಯ ಮಾಡಲಿಕ್ಕೆ ಅವಕಾಶ ಇಲ್ಲ ಅಂತಕ್ಕಂಥದ್ದನ್ನ RT ದೇವೇಗೌಡರು ಹಾಗೂ ಜಗದೀಶ್ ಚೌಡಳ್ಳಿ ಅವರ ನೇತೃತ್ವದಲ್ಲಿ ನಡೀತಾ ಇರ್ತಕ್ಕಂಥ ನೂತನ ಆಡಳಿತ ಮಂಡಳಿ ಹೇಳ್ತದೆ. ಅಂಡ್ ಇದರ ಜೊತೆ ಜೊತೆಗೆ ಮತ್ತೊಂದು ಏನ್ ಹೇಳ್ತಾ ಇದ್ದಾರೆ, ಅವಿಶ್ವಾಸ ನಿರ್ಣಯ ಸಂದರ್ಭದಲ್ಲಿ ಅವ್ರಿಗಿಂತ ಒಂದು ಮತ ಜಾಸ್ತಿ ಇದ್ಬಿಟ್ರೆ ಸಾಕು. ಈಗ ಅವ್ರು 12 ಜನ ಇದ್ದಾರೆ, ಇವ್ರ ಕಡೆಯಿಂದ 12 ಜನ ಸೈನ್ ಹಾಕೊಟ್ಟಿದ್ದಾರೆ. ನಾವು 13 ಜನ ಕೈ ಎತ್ತು ಬಿಟ್ರೆ ಅವರ ವಿರುದ್ಧ ಅವಿಶ್ವಾಸ ನಿರ್ಣಯ ಆದಂಗೆ.
ಇದು ಅವ್ರು ಕ್ಲೈಮ್ ಮಾಡ್ತಾರೆ. ಬಟ್ ಇದೇ ಡಾಕ್ಟರ್ ಅರವಿಂದ್ ಅವರು ಯಾರು ನೆನ್ನೆ ಅಮಾನತಾಗಿದ್ದಾರೆ, ಕಾಲೇಜಿನ ಒಂದಿಷ್ಟು ನಾಮ್ಸ್ ಅಂಡ್ ಕಂಡೀಷನ್ಸ್ಗಳನ್ನ ಉಲ್ಲಂಘನೆ ಮಾಡಿದ್ದಾರೆ ಅಂತ ಹೇಳಿ ಅವರೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ನಮ್ಮ ಡೈರೆಕ್ಟರ್ಗಳನ್ನ, ನಿರ್ದೇಶಕರುಗಳನ್ನ ತೆಗಿಬೇಕು ಅಂತ ಅಂದ್ರೆ 3/4 ಮೆಜಾರಿಟಿ ಇರಬೇಕು ಅಂತ ಅಂದ್ರೆ 18 ಜನರು ಇದಕ್ಕೆ ಒಪ್ಪಬೇಕು ಅಂತ. ಒಬ್ಬ ಡೈರೆಕ್ಟರ್ ತೆಗಿಲಕ್ಕೆ 18 ಜನ ಒಪ್ಪಬೇಕಂತೆ, ಒಬ್ರು ಅಧ್ಯಕ್ಷರು ಕಾರ್ಯದರ್ಶಿ ತೆಗಿಯಕ್ಕೆ 13 ಜನ ಸಾಕಂತೆ. ಇದು ಅವ್ರು ಮಾಡ್ತಿರ್ತಕ್ಕಂಥ ಕ್ಲೈಮು. ಹೀಗಾಗಿ ಅಂತೆ ಕಂತೆಗಳ ನಡುವೆ ಸಂತೆ ವ್ಯಾಪಾರ ಆಗೋಗಿ ನಿಂತು ಬಿಟ್ಟಿದೆ ಇವತ್ತು ಈ ಕಾಲೇಜಿನ ವ್ಯವಸ್ಥೆ, ಸ್ಥಿತಿಗತಿಗಳು. ಕಾಲೇಜನ್ನ ಇಲ್ಲಿವರೆಗೂ ಕೂಡ ಇಷ್ಟು ಶಿಸ್ತು ಸಭ್ಯತೆಯಲ್ಲಿ ಜನ ಹೇ ಮಲೆನಾಡು ಕಾಲೇಜಪ್ಪ ಅಂತ ಹೇಳುವ ಮಟ್ಟಕ್ಕೆ ಕಾಲೇಜು ನಡ್ಕೊಂಡ್ ಬಂದಿದೆ. ಆದ್ರೆ ಹಿರಿಯರೆನಿಸಿಕೊಂಡವರು ಕಾಲೇಜನ್ನ ತಮ್ಮ ಸ್ವಪ್ರತಿಷ್ಠೆಗಳು ಮತ್ತೆ ತಮ್ಮ ಮೇಲಾಟಗಳಿಗೆ ಈ ಸ್ಥಿತಿಗೆ ತಂದು ಕೂರಿಸಿಬಿಟ್ಟಿದ್ದಾರೆ. ಬಹಳ ವಿಪರ್ಯಾಸದ ಸಂಗತಿ. But at the end of the day ಕಾನೂನು ಅಂತಕ್ಕಂಥದ್ದು ಚೀಫ್ ಜಸ್ಟಿಸ್ ಇಂದ ಹಿಡಿದು ಅಡ್ವೊಕೇಟ್ ಜನರಲ್ ಇಂದ ಹಿಡಿದು ನಿನ್ನೆ ನಿನ್ನೆ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿರೋ ವಕೀಲಿನವರೆಗೂ ಎಲ್ಲರಿಗೂ ಕೂಡ ಕಾನೂನು ಒಂದೇ. ಹೀಗಾಗಿ ಆ ಕಾನೂನು ಅಡಿಯಲ್ಲೇ ಏನಿದ್ರೂ ಆ ಕಾನೂನು ಅಡಿಯಲ್ಲೇ ನಡಿಬೇಕು. ವಿಶ್ವಾಸವೋ ಅವಿಶ್ವಾಸವೋ ಮತ್ತೊಂದೋ ಮತ್ತೊಂದೋ ಏನಿದ್ರು ಕೂಡ ಅದು ಆ ಕಾನೂನು ಅಡಿಯಲ್ಲೇ ನಡಿಬೇಕು. ಕಾನೂನನ್ನ ಮೀರಿ ಏನೂ ನಡೆಯೋಕ್ಕಾಗೋದಿಲ್ಲ. ಅದ್ ಏನಾಗುತ್ತೆ ಏನಾಗಬಹುದು ಎಂಬ ಕುತೂಹಲಕ್ಕೆ ನಾಳೆ ಎಷ್ಟೊತ್ತಿಗಾಗಲೇ ಉತ್ತರ ಸಿಕ್ಕಿರುತ್ತೆ ಅಂತ ಹೇಳ್ತಾ ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾರೆ VVC TV, ಸತತ ಕಡೆ ನಮ್ಮ ನಡೆ.